ತಮಗೇನಾದರೂ ಆರೋಗ್ಯ ತೊಂದರೆ ಇದ್ದರೆ ತಾವುಗಳು ಬಂದು ತೋರಿಸ್ಕೊಡ್ಬೇಕು ಆತ್ಮೀಯರು ಅಂತ ತಮ್ಮಲ್ಲಿ ಕೂಡ ವಿನಂತಿಸ್ಕೋತ, ಈಗಾಗಲೇ ಅತಿ ವಿಜೃಂಭಣೆಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿಯ ಸ್ಪರ್ಧೆಗಳು ನಡೀತಾ ಇದ್ದಾವೆ. ತಾವೆಲ್ಲ ಜೋರಾದ ಚಪ್ಪಾಳೆಯೊಂದಿಗೆ ಪಟುಗಳಿಗೆ ತಾವೆಲ್ಲ ಅಭಿನಂದನೆಗಳನ್ನ ಸಲ್ಲಿಸಬೇಕು, ಪ್ರೋತ್ಸಾಹವನ್ನ ನೀಡಬೇಕು ಆತ್ಮೀಯರಂತ ವಿನಂತಿಸ್ಕೋತಾ ಇದ್ದೀವಿ. ಈ ಭಾಗದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿಯನ್ನ ತಮ್ಮೆಲ್ಲರ ರೈತರ ಒಂದು ದೇಶೀಯ ಕ್ರೀಡೆಯಾದಂತಹ ಕುಸ್ತಿಯನ್ನ ತಮ್ಮೊಂದಿಗೆ ನಿಯೋಜನೆ ಮಾಡಿದ್ದಾರೆ. ಸಲ್ಲಿಸಬೇಕು ಆತ್ಮೀಯರು ಅಂತ ವಿನಂತಿಸ್ಕೋತಾ ಇದ್ದೀವಿ.
ಮತ್ತೇನು ಹುಡ್ಕಂಗಿಲ್ರಿ. ಐವತ್ತು ದವಾಖಾನೆ ತೆಗ್ದಾವ.
त्यांना ते कोण कोण लागले ते मैदान संपर्क.
ಆಹಾ, ಸಾಕ. ತಿಳಿದಿರ್ಬೇಕತ್ತನ್ನ, ಇಷ್ಟ್ರ ಮ್ಯಾಲ ನಿಮಗೆ ತಿಳಿದಿರ್ಬೇಕತ್ತನ್ನ.
शबास, घुटना ठेवूया. शबास. आणि पैलवान आशिष हुड्डा एक गुडघा खडा करून निघून जाण्याच्या तयारीत किरण भगत पैलवान सर्वश्रेष्ठ मल्लयोद्धा.